ನಮಸ್ಕಾರ. ಇವತ್ತು ನಾನು Body Scrub ಬಗ್ಗೆ ಮಾತಾಡ್ತಾ ಹೋಗ್ತೀನಿ. Body Scrub ಅಂದರೆ ಏನು ಅಂತ ಹೇಳ್ತೀನಿ. Body Scrub ಅಂದರೆ ಏನಕ್ಕೆ ಮಾಡ್ಕೋಬೇಕಂದ್ರೆ, ನಾವು ಮನೇಲಿ ಇರಲಿ ಆಚೆ ಇರಲಿ, ನಮ್ಮ ಮೈ ಮೈ ಮೇಲೆ ಧೂಳುಗಳು ಕೂತ್ಕೊಳ್ತಾ ಇರತ್ತೆ. ಗೊತ್ತಿಲ್ಲದೆ ಇರೋಂಗೆ ಅದು ಸ್ಟೋರ್ ಆಗಿ ಅದು ನಮ್ಮ ಸೆಲ್ಸನ್ನು ಡ್ಯಾಮೇಜ್ ಮಾಡ್ತಾ ಬರುತ್ತೆ. ಸೊ ಈ ಪೊಲ್ಯೂಷನಿಂದ ಆಗಿರ್ಬೋದು ಅಥವಾ ಮನೇಲೇ ಇರೋ ಇರೋ ಹೆಂಗಸ್ರಿಗಾಗಿರ್ಬೋದು, ಬೇಗ ಟ್ಯಾನಿಂಗ್ ಆಗ್ತಾ ಬರುತ್ತೆ ಮತ್ತು ಸ್ಕಿನ್ ಡಿಸ್ಕಲರೇಷನ್ ಆಗ್ತಾ ಸ್ಟಾರ್ಟ್ ಆಗುತ್ತೆ. ಕೆಲವರಲ್ಲಿ ನೀವು ನೋಡಿರ್ಬೋದು, ಮುಖ ಒಂದು ಕಲರ್ ಇರುತ್ತೆ, ಕೈ ಕುತ್ತಿಗೆ ಎಲ್ಲ ಒಂದು ಕಲರ್ ಆಗಿರುತ್ತೆ. ಸೊ ಆಚೆ ನಾವು ಎಕ್ಸ್ಪೋಸ್ ಮಾಡೋಕ್ಕೆ ತುಂಬ ಹಿಂಜರಿತಾ ಇರ್ತಾರೆ ಹೆಣ್ಮಕ್ಳು. ಸೊ ಇಂಥವ್ರಿಗಾಗಿ ಈ ಉಪಾಯನ ಯೂಸ್ ಮಾಡ್ಕೋಬೋದು. ನಾವು ಮನೇಲೇ ಇರುವಂಥ ಹೋಮ್ ರೆಮಿಡಿನ ನಾನು ಹೀಗೆ ಹೇಳ್ತೀನಿ. ಬಾಡಿ ಸ್ಕ್ರಬ್ಗೆ ನೀವು ಒಂದು ಟೂ ಟು ತ್ರೀ ಸ್ಪೂನಷ್ಟು ಕಾಫಿ ಪೌಡರ್ ತೊಗೋಬೇಕಾಗತ್ತೆ. ಇದಕ್ಕೆ ನೀವು ಬ್ರೌನ್ ಶುಗರ್ ಅಥವಾ ಬ್ರೌನ್ ಶುಗರ್ ಇಲ್ಲ ಅಂದರೆ ನೀವು ವೈಟ್ ಶುಗರೇ ತೊಗೋಬೋದು. ಇದಕ್ಕೆ ಒಂದು ಟೀ ಸ್ಪೂನ್ ಆಗೋಷ್ಟು ಲೆಮನ್ನು ಮತ್ತು ನಿಮ್ಮಲ್ಲಿ ಇರುವಂಥನೇ ಕೊಕೊನಟ್ ಆಯಿಲ್ ಅಥವಾ ಆಲಿವ್ ಆಯಿಲ್ ಈ ಯಾವುದಾದ್ರೂ ಒಂದು ತೊಗೊಂಡು, ಜೊತೆಗೆ ನಿಮಗೆ ಬೇಕಂದರೆ ಅದಕ್ಕೆ ನಿಮ್ಮ ಡೈಲಿ ನಿತ್ಯ ನೀವು ಯೂಸ್ ಮಾಡುವಂಥ ಯಾವುದಾದ್ರೂ ಸೋಪು ಅಥವಾ ನೀವು ಲಿಕ್ವಿಡ್ ಸೋಪನ್ನು ಅದಕ್ಕೆ ಯೂಸ್ ಮಾಡ್ಕೊಂಡು ಅಥವಾ ಬಾಡಿ ವಾಶ್ನ ಯೂಸ್ ಮಾಡಿಕೊಂಡು ಅದನ್ನು ಒಂದು ಪ್ಯಾಕ್ ಆಗಿ ನೀವು ರೆಡಿ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಇನ್ನೂ ಹೆಚ್ಚಾಗಿ ಬೇಕಾದಲ್ಲಿ ನೀವು ಸ್ವಲ್ಪ ರೋಸ್ ಪೆಟಲ್ಸ್ ಕೂಡ ಮಿಕ್ಸ್ ಮಾಡಿಕೊಂಡು ಇದೆಲ್ಲವನ್ನು ಒಂದು ಬೌಲಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡು ಸ್ನಾನಕ್ಕೆ ಹೋಗೋಕ್ಕೆ ಮುಂಚೆ ನೀವು ಇದನ್ನು ಬಾಡಿನ ಒದ್ದೆ ಮಾಡ್ದೇ ಸ್ಕ್ರಬ್ ಮಾಡ್ಕೋಬೇಕಾಗತ್ತೆ. ಯಾವಾಗ ಇದನ್ನು ನೀವು ಸ್ಕ್ರಬ್ ಮಾಡ್ಕೋತೀರಾ, ನಿಮ್ಮ ಮೈ ಮೇಲಿರುವ ಡೆಡ್ ಸೆಲ್ಸ್ ಎಲ್ಲ ಬರ್ತಾ ಹೋಗುತ್ತೆ. ಇದೆಲ್ಲ ನೀವು ಮಸಾಜ್ ಮಾಡ್ದಂಗೆ ಮಸಾಜ್ ಮಾಡ್ದಂಗೆ ನಿಮಗೆ ಗೊತ್ತಾಗತ್ತೆ. ನೀವು ಎಷ್ಟು ಒಂದು ಒಂದು ನೀವು ಒಂದು ಸ್ಕ್ರಬ್ಬಲ್ಲೇ ನಿಮಗೆ ನಿಮ್ಗೆ ಅದರ ರಿಸಲ್ಟ್ ನಿಮಗೆ ತಿಳಿತಾ ಹೋಗುತ್ತೆ. ನೀವು ಸ್ಕ್ರಬ್ ಮಾಡ್ದಂಗೆ ನಿಮ್ಮಲ್ಲಿ ಒಂದು ಪದರ, ಒಂದು ಲೇಯರ್ ಏನು ಇರುತ್ತೆ, ಒಂದು ಟ್ಯಾನಿಂಗ್ ಆಗಿರ್ಬೋದು ಅಥವಾ ಡೆಡ್ ಸೆಲ್ಸ್ ರಿಮೂವ್ ಆಗ್ತಾ ಬರುತ್ತೆ. ಇದನ್ನು ವಾರದಲ್ಲಿ ಒಂದು ಸಲ ಅಥವಾ ಎರಡು ಸಲ ಮಾಡ್ತಾ ಹೋದಲ್ಲಿ ನಿಮಗೆ ಈ ರಿಸಲ್ಟ್ ನಿಮಗೆ ಕಾಣ್ತಾ ಹೋಗುತ್ತೆ. ಸೊ ಇದು ನೀವು ಬಾಡಿ ಫುಲ್ ಮಾಡ್ಕೋಬೋದು, ಕುತ್ತಿಗೆ ಮತ್ತು ಬಾಡಿ, ಕಾಲು, ಕೈ ಮತ್ತು ಈ ನಕಲ್ಸ್ ಎಲ್ಲ ಕಡೆ ಮಾಡ್ಕೊಳ್ತಾ ಬಂದಾಗ ನಿಮಗೆ ಒಳ್ಳೆ ಗ್ಲೋ ಬರ್ತಾ ಹೋಗುತ್ತೆ. ನೆಕ್ಸ್ಟ್ ನಾವು ಕೆಲವರಲ್ಲಿ ನಾವು ಹೇಳ್ತಾರೆ ತುಂಬ ನಮ್ಗೆ ಆಚೆ ಹೋಗೋಕ್ಕೆ ಹಿಂಸೆ ಆಗತ್ತೆ, ಬಾ ಬಾಯಿ ಮತ್ತು ಮ ದೇಹ ತುಂಬ ದುರ್ಗಂಧ ಬರ್ತಾ ಇರುತ್ತೆ, ನಾವು ಯಾವುದೇ ಬಾಡಿ ಸ್ಪ್ರೇ ಹಾಕಲಿ ಒನ್ ಅವರ್ ಮೇಲೆ ನಿಲ್ಲಲ್ಲ, ತುಂಬ ದುರ್ಗಂಧ ಬರುತ್ತೆ, ಆಚೆ ಹೋಗೋಕ್ಕೆ ಹಿಂಸೆ ಆಗುತ್ತೆ ಅಂತ. ಇದಕ್ಕಾಗಿ ಮನೆ ಮದ್ದೇನೆಂದರೆ ಫಿತ್ಕರಿ ಅಥವಾ ಆಲಮ್ ಅಂತ ಹೇಳ್ತೀವಿ. ಇದು ನೀವು ನೋಡೋಕ್ಕೆ ಒಂದು ವೈಟ್ ಕಲರ್ ಬಾಕ್ಸ್ ಶೇಪಲ್ಲಿ ಸಿಗುತ್ತೆ, ಅಥವಾ ನೀವು ಅಮೆಝಾನಲ್ಲ ಅಥವಾ ಯಾವುದ್ರಲ್ಲಾರು ಆರ್ಡ್ರ್ ಮಾಡಿದ್ರೆ ನಿಮಗೆ ಸ್ಕ್ವೇರ್ ಶೇಪಲ್ಲೇ ಸಿಗುತ್ತೆ.
ಸೊ ಅದನ್ನು ನೀವೇನು ಮಾಡಬೇಕು, ಸ್ನಾನ ಆದಮೇಲೆ ಒದ್ದೆ ಮೈಯಲ್ಲೇ ಅದನ್ನು ನೀವು ಅಂಡರ್ ಆರ್ಮ್ಸ್ ಮತ್ತು ನಿಮ್ಗೆ ಎಲ್ಲಿ ನಿಮಗೆ ನೀವು ದುರ್ಗಂಧ ಬರುತ್ತೆ ಅಂತ ಅನ್ಸುತ್ತೆ, ಇದು ಡಿಸ್ಕಲರೇಷನ್ ಆಗ್ತಾ ಇದೆ ಅಥವಾ ಕತ್ತಿಸುತ್ತಾ ಅಂಡರ್ ಆರ್ಮ್ಸ್ ಇಲ್ಲಿಗೆಲ್ಲ ನೀವು ಲೇಪನ ಮಾಡೋದ್ರಿಂದ, ಮತ್ತು ಲೇಪನ ಮಾಡಿ ಅದನ್ನು ಡ್ರೈ ಆದಮೇಲೆ ನೀವು ಮಾಮೂಲಿ ಮಾಯ್ಶ್ಚರೈಸರ್ ಅಥವಾ ನೀವು ಏನು ರೋಲಾನ್ ಯೂಸ್ ಮಾಡ್ತೀರಾ ಯೂಸ್ ಮಾಡ್ತಾ ಬಂದರೆ ನಿಮ್ಮ ಅಂಡರ್ ಆರ್ಮ್ಸ್ ಕೂಡ ಇದು ವೈಟ್ನಿಂಗ್ ಆಗ್ತಾ ಬರುತ್ತೆ ಮತ್ತು ಬಾಡಿ ದುರ್ಗಂಧ ಕೂಡ ಕಡಿಮೆ ಆಗಿ ನಿಮಗೆ ತುಂಬ ಹೋಲ್ ಡೇ ನೀವು ಫ್ರೆಶ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಈಗ ಇನ್ನೊಂದು ವಿಷಯ ಏನು ಅಂದರೆ, ಈಗ ಟೀನೇಜರ್ಸಲ್ಲಿ ತುಂಬ ಕಾಡ್ತಾ ಇರೋ ಪ್ರಶ್ನೆ ಆ್ಯಕ್ನಿ ಮತ್ತು ಪಿಂಪಲ್ಸ್. ಇದು ತುಂಬ ರೆಡ್ ರ್ಯಾಷಸ್ ಆಗಿ ಸ್ಟಾರ್ಟ್ ಆಗುತ್ತೆ, ಅವ್ರು ಮೇಕಪ್ ಕೂಡ ಮಾಡ್ಕೊಳಕ್ಕಾಗೋದಿಲ್ಲ, ಇದು ತುಂಬ ಒಂದು ಖಿನ್ನತೆಗೆ ಗುರಿ ಆಗ್ತಾ ಇದೆ. ಸೊ ಇಂಥ ಸೆನ್ಸಿಟಿವ್ ಸ್ಕಿನ್ಗೋಸ್ಕರ ನಾನು ಇವತ್ತೊಂದು ಮನೆ ಮದ್ದು ಹೇಳ್ತಾ ಇದ್ದೀನಿ. ಅದೇನು ಅಂದರೆ ಮೊರಿಂಗಾ ಲೀವ್ಸ್ ಅಂತ, ಅಂದರೆ ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪನ್ನ ನೀವು ಮೊಸರಲ್ಲಿ ಅಥವಾ ರೋಸ್ ವಾಟರಲ್ಲಿ ಕಲಸಿ ದಿನ ಹಚ್ತಾ ಬಂದರೆ ಈ ಪಿಂಪಲ್ಸ್ ಕ್ರಮೇಣ ಮಾಯ ಆಗ್ತಾ ಹೋಗುತ್ತೆ. ಸೊ ಇದರಿಂದ ನಿಮಗೆ ಗ್ಲೋ ಕೂಡ ಆಗತ್ತೆ ಮತ್ತು ಆ ಕಲೆಗಳು ಕೂಡ ನಿಮಗೆ ಉಳಿಯೋದಿಲ್ಲ. ಹಾಗೆ ಇವಾಗ ನೆಕ್ಸ್ಟ್ ಏನಂದರೆ ನೆಕ್ಸ್ಟ್ ಬಾಡಿ ಆ್ಯಕ್ನಿ. ನಾವು ಎಷ್ಟೋ ಜನ ಜಿಮ್ ಮಾಡೋರ್ನೆಲ್ಲ ನೋಡ್ತೀವಿ. ಈ ಜಿಮ್ ಮಾಡ್ಕೊಂಡು ಬಂದ ತಕ್ಷಣ ಅವರು ಏನು ಅಂದರೆ ಅದು ಬಾಡಿ ಬಗ್ಗೆ ಅವರು ಏನು ಗಮನ ತಗೊಳ್ಳೋದಿಲ್ಲ. ಜಸ್ಟ್ ಯಾವಾಗಲೂ ನಾವು ಜಿಮ್ ಮಾಡಿದಾಗ ತುಂಬ ಸ್ವೆಟ್ಟಿಂಗ್ ಆಗ್ತೀವಿ. ಸ್ವೆಟ್ಟಿಂಗ್ ಆದಾಗ ಅಲ್ಲಿ ತುಂಬ ಅದರಲ್ಲಿ ತುಂಬ ಫಂಗಸ್ ಮತ್ತು ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗುತ್ತೆ. ಸೊ ಡೈಲಿ ಒಂದೇ ಬಟ್ಟೆ ಹಾಕೋದ್ರಿಂದ ಅಥವಾ ಟವಲ್ ಒಂದೇ ಯೂಸ್ ಮಾಡೋದ್ರಿಂದ ಈ ಬಾಡಿ ಆ್ಯಕ್ನಿಗಳು ನಮ್ಗೆ ಗೊತ್ತಿಲ್ಲದಂಗೆ ಬಂದ್ಬಿಡತ್ತೆ. ಬಟ್ ಅದು ಹೋಗೋದೇ ಇಲ್ಲ, ತುಂಬ ಕಪ್ಪು ಕಲೆಗಳಾಗಿ ನಮಗೆ ತುಂಬಾ ತೊಂದರೆ ಕೊಡ್ತಾ ಇರುತ್ತೆ. ಇಂಥದಕ್ಕೆ ಕೂಡ ಸೇಮ್ ನಾವು ನೀಮ್ ಪ್ಯಾಕ್ ಮತ್ತು ತುಳಸಿ ಪ್ಯಾಕ್ ಮತ್ತು ಮೊರಿಂಗಾ ಈ ಮೂರನ್ನು ಮಿಕ್ಸ್ ಮಾಡಿ ರೋಸ್ ವಾಟರ್ ಅಥವಾ ಕರ್ಡಲ್ಲಿ ಪ್ಯಾಕ್ ಥರ ಹಚ್ತಾ ಬಂದರೆ ಇದು ಕೂಡ ಕ್ರಮೇಣ ಬಾಡಿ ಆ್ಯಕ್ನಿ ಕಡಿಮೆ ಆಗ್ತಾ ಹೋಗುತ್ತೆ. ಈಗ ನೆಕ್ಸ್ಟ್ ನಾವು ಫೇಸ್ ಟೋನರ್ ಬಗ್ಗೆ ಮಾತಾಡೋಣ. ನಾವು ಲಾಸ್ಟ್ ಎಪಿಸೋಡಲ್ಲಿ ಕ್ಯುಕುಂಬರು ಮತ್ತು ಅಕ್ಕಿ ನೀರು ಮತ್ತು ಲೆಮನ್ ಹಾಕಿ ರೋಸ್ ಅಂದರೆ ಏನು ಟೋನರ್ ಮಾಡ್ಕೊಳಕ್ಕೆ ಹೇಳಿದ್ದೆ. ಇದರಲ್ಲಿ ಒಂದೇ ಒಂದು ಇಂಗ್ರೀಡಿಯೆಂಟಿಂದ ನಿಮ್ಮ ಎಲ್ಲ ಸ್ಕಿನ್ ಸಮಸ್ಯೆ, ಪಿಂಪಲ್ಸ್ ಇರ್ಬೋದು, ಆ್ಯಕ್ನಿ ಇರ್ಬೋದು ಅಥವಾ ಅನ್ಇವನ್ ಟೋನ್ಸ್ ಇರ್ಬೋದು, ಇದು ಎಲ್ಲದಕ್ಕೂ ಒಂದೇ ಮನೆ ಮದ್ದಂದರೆ ವೀಳ್ಯದೆಲೆ. ವೀಳ್ಯದೆಲೆನ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ಕುದಿಯೋ ನೀರಲ್ಲಿ ಚೆನ್ನಾಗಿ ಕುದಿಸಿ ಇದನ್ನು ನೀವು ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿಕೊಂಡು ಇದನ್ನು ಡೈಲಿ ನೀವು ಟೋನರಾಗಿ ಯೂಸ್ ಮಾಡ್ಕೋತಾ ಬಂದರೆ ನಿಮ್ಮ ಮುಖದಲ್ಲಿರುವಂಥ ಕಲೆಗಳು, ಅನ್ಇವನ್ ಟೋನ್ಸ್, ಪಿಂಪಲ್ಸ್ ಮತ್ತು ಓಪನ್ ಪೋರ್ಸ್ ಎಲ್ಲ ನಿಮಗೆ ಮಾಯ ಆಗ್ತಾ ಬರುತ್ತೆ. ಇದನ್ನು ನೀವು ಒಂದು ವಾರದಲ್ಲೇ ನೀವು ಈ ರಿಸಲ್ಟ್ನ ಕಾಣ್ಬೋದು. ನೆಕ್ಸ್ಟ್ ನಾವು ಏನು ಬಾಡಿ ಡಿಟಾಕ್ಸಿಫೈ ನೋಡಿದ್ವಿ, ಹಾಗೆ ಫೇಸ್ ಕೂಡ ಡಿಟಾಕ್ಸಿಫಿಕೇಷನ್ ಬೇಕಾಗತ್ತೆ. ಸೊ ತ್ರಿಫಲ ಚೂರ್ಣ ಅಂತ ನಿಮ್ಗೆ ಸಿಗತ್ತೆ ಈ ಮೆಡಿಕಲ್ ಸ್ಟೋರಲ್ಲಿ ಅಥವಾ ಗ್ರಂಥಿಗೆ ಅಂಗಡಿಗಳಲ್ಲಿ ನಿಮಗೆ ತ್ರಿಫಲ ಚೂರ್ಣ ಅಂತ ಸಿಗತ್ತೆ. ಈ ತ್ರಿಫಲ ಚೂರ್ಣವನ್ನು ತಗೊಂಬಂದು ಮೊಸರಲ್ಲಿ ಅಥವಾ ರೋಸ್ ವಾಟರಲ್ಲಿ ಮಿಕ್ಸ್ ಮಾಡಿ ಹಚ್ತಾ ಬಂದರೆ ಮುಖದಲ್ಲಿ ಇರುವಂಥ ಬೇಡವಾದ ಒಂದು ಕಲೆಗಳಾಗಿರ್ಬೋದು ಅಥವಾ ಅನ್ವಾಂಟೆಡ್ ಇದು ಸೆಲ್ಸ್ ಇರ್ಬೋದು ಅಥವಾ ಎಲ್ಲ ಇದು ಡಿಟಾಕ್ಸಿಫೈ ಆಗಿ ಮುಖ ತುಂಬ ಗ್ಲೋ ಕೂಡ ಬರುತ್ತೆ. ಯಾವುದೇ ಕಲೆಗಳಿರಲ್ಲ. ನಿಮಗೆ ಪಿಂಪಲ್ ಮಾರ್ಕ್ಸ್ ಇರಲಿ ಅಥವಾ ಯಾವುದೇ ಬ್ಲೆಮಿಷಸ್ ಇರಲಿ, ಪಿಗ್ಮೆಂಟೇಷನ್ ಇರಲಿ, ಮೆಲೆಸ್ಮಾ ಇರಲಿ, ಇದು ಕಾಲಕ್ರಮೇಣ ನಿಮಗೆ ವಾಸಿ ಆಗ್ತಾ ಬರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಸಂಚಿಕೆಯಲ್ಲಿ ನಾವು Body Scrub ಮತ್ತು ಅನ್ಇವನ್ ಸ್ಕಿನ್ ಟೋನ್ ಇದ್ರ ಬಗ್ಗೆ ಎಲ್ಲ ನಾವು ಗಮನ ಕೊಟ್ವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಬ್ಯೂಟಿ ಟಿಪ್ಸ್ನೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.